Bike taxi.
Sir, bike taxi ವಿಚಾರವಾಗಿ ಸಚಿವರಿಗೆ ಮನವಿ ಕೊಟ್ಟಿದ್ರಿ, ತಮ್ಮ ಮನವಿಯಲ್ಲಿ ಏನಿತ್ತು, ಏನೆಲ್ಲ ಉಲ್ಲೇಖಗಳನ್ನು ಮಾಡಿದ್ದೀರಿ ಅಂತ?
ಸರ್, ತಮಗೆಲ್ಲ ತಿಳಿದಿದೆ, ಕಳೆದ ಎರಡು ತಿಂಗಳ ಹಿಂದೆ ನಮ್ಮ ಉಚ್ಚ ನ್ಯಾಯಾಲಯ ಬೈಕ್ ಟ್ಯಾಕ್ಸಿಗಳನ್ನು ವಿಚಾರವಾಗಿ ಯಾವುದೇ ಕಾರಣಕ್ಕೆ ಆಗಲಿ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ಪಾಲಿಸಿ ಇಲ್ಲದೆ ಇರೋ ಕಾರಣದಿಂದ ಬೈಕ್ ಟ್ಯಾಕ್ಸಿಗಳ ಸೇವೆ ಕೊಡೋದು ಒಂದು ಕಾನೂನಿನ ಅಡಿಯಲ್ಲಿ ಅಪರಾಧ ಅನ್ನೋ ರೀತಿಯಲ್ಲಿ ಹೇಳಿ, ಏನು ಉಬರ್ ಆಗಿರ್ಬೋದು, rapido ಆಗಿರ್ಬೋದು, ಓಲಾ ಆಗಿರ್ಬೋದು, ಉಳಿದಂಥ ಬೈಕ್ ಟ್ಯಾಕ್ಸಿ ಆ್ಯಪ್ಗಳು ಯಾವುದೇ ಕೆಲಸ ಅಗ್ರಿಗೇಟರ್ ಕಂಪ್ನಿಗಳು ಕೆಲಸ ಮಾಡ್ತಾಯಿದ್ರು, ಇವೆಲ್ಲದಕ್ಕೂ ಒಂದು ನಿರ್ಬಂಧವನ್ನು ಹೇರಿತ್ತು. ದುರದೃಷ್ಟವಶಾತ್ತು ನಿನ್ನೆ ಒಂದು ವಿಚಾರಣೆಯಲ್ಲಿ ಡಬಲ್ ಬೆಂಚ್ ಮುಂದೆ ಇರ್ತಕ್ಕಂಥ ಒಂದು ವಿಚಾರಣೆಯಲ್ಲಿ ಮಾನ್ಯ ನ್ಯಾಯಾಧೀಶರು ಒಂದು ವರ್ಡನ್ನು ಯೂಸ್ ಮಾಡಿದ್ರು, ಯಾವುದೇ ಕಾರಣಕ್ಕೆ ಆಗಲಿ ಈ ಬೈಕ್ ಟ್ಯಾಕ್ಸಿಗಳ ವಿರುದ್ಧ ಒಂದು ಆಕ್ಷನ್ ಅನ್ನ ತಗೋಬಾರ್ದು ಅಂತ ಹೇಳ್ಬಿಟ್ಟು. ಆದರೆ ಹಿಂದೆ ಯಾವುದೇ ರೀತಿ ಹಿಂದೆ ಆಗಿರ್ತಕ್ಕಂಥ ಒಂದು ಡಬ್ಲ್ಯೂ ಪಿ ಅಲ್ಲಿ ಪ್ರಕಾರ ಯಾವುದೇ ರೀತಿಯಾದಂಥ ನಿರ್ಬಂಧವನ್ನಾಗಲಿ ಅಥವಾ ಸ್ಟೇಯನ್ನಾಗಲಿ ಕೊಟ್ಟಿಲ್ಲ. ಆದರೂ ಸಹ ಇವತ್ತು ನಿನ್ನೆ ರಾತ್ರಿ ಮಧ್ಯರಾತ್ರಿಯಿಂದಲೇ ನ್ಯಾಯಾಲಯ ನಮ್ಮ ಪರ ಸ್ಟೇ ಕೊಟ್ಬಿಟ್ಟಿದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಓಲಾ ಮತ್ತು ಉಬರ್ ಕಂಪನಿಗಳು, ಈ rapido ಅನ್ನೋ ಕಂಪನಿಗಳು ಇವತ್ತು ಸೇವೆಯನ್ನು ಕೊಡಲಿಕ್ಕೆ ಸ್ಟಾರ್ಟ್ ಆರಂಭ ಮಾಡಿದೆ. ಇದರ ವಿರುದ್ಧವಾಗಿ ಇವತ್ತು ಮಾನ್ಯ ಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ವತಿಯಿಂದ. ದಯವಿಟ್ಟು ಇದನ್ನ ಕಂಟೆಂಪ್ಟ್ ಆಫ್ ಕೋರ್ಟ್ನ ಇನಿಷಿಯೇಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ. ಕೂಡಲೇ ಇದನ್ನ ಸ್ಪಂದಿಸಿ ಮಾನ್ಯ ಮಂತ್ರಿಗಳು ಕೂಡ ಇವತ್ತು ಕಮಿಷನರ್ಗೆ ನಮ್ಮ ಸಮ್ಮುಖದಲ್ಲೇ ನಮ್ಮ ಮುಂದೆಯೇ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಹಾಗೆ ಫೋನ್ ಕರೆ ಮಾಡಿ ಕಮಿಷನರ್ ಅವರು ಕೂಡ ವಿಷಯವನ್ನ ತಿಳಿಸಿ ಆಕ್ಷನ್ ತಗೊಳ್ಳಕ್ಕೆ ಹೇಳಿದ್ದಾರೆ ಮತ್ತು ನಾಳೆ ಕಂಟೆಂಪ್ಟ್ ಮೂವ್ ಮಾಡ್ಲಿಕ್ಕೆ ಕೂಡ ಅವ್ರಿಗೆ ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಹಾಗೆ ಇವತ್ತು ನಾವೆಲ್ಲ ಗಮನಿಸಬೇಕಾದಂತ ಒಂದು ಅಂಶ ಅಂದ್ರೆ, ರಾಜ್ಯದಲ್ಲಿ ಈ ಅಗ್ರಿಗೇಟರ್ ಕಂಪನಿಗಳಿಗೆ ದೇಶದ ಕಾನೂನಾಗ್ಲಿ ಅಥವಾ ರಾಜ್ಯದ ಕಾನೂನು ರಾಜ್ಯದ ಕಾನೂನುಗಳಿಗೆ ಯಾವುದೇ ರೀತಿಯಾದಂಥ ಬೆಲೆ ಇಲ್ಲ ಅನ್ನುವಂಥದ್ದು ಇವರ ಒಂದು ಆಕ್ಷನ್ ಇಂದ ಗೊತ್ತಾಗ್ತಾ ಇದೆ, ಇವರ ಒಂದು ಕಾರ್ಯವೈಖರಿಯಿಂದ ಗೊತ್ತಾಗ್ತಾ ಇದೆ. ಅದರಿಂದ ಇದನ್ನ ಇವತ್ತು ರಾಜ್ಯ ಸರ್ಕಾರ ಮತ್ತು ಸಾರಿಗೆ ಇಲಾಖೆ ಬಹಳ ತೀಕ್ಷ್ಣವಾಗಿ ಕಾರ್ಯರೂಪಕ್ಕೆ ತೆಗೆದುಕೋಬೇಕು ಮತ್ತು ಕಂಟೆಂಪ್ಟ್ ಅನ್ನ ಇನಿಷಿಯೇಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡಿದ್ದೀವಿ, ಮಾಡ್ತೀವಿ ಅಂತ ಅನ್ನುವಂಥ ಭರವಸೆಯನ್ನು ಇವತ್ತು ಮಾನ್ಯ ಮಂತ್ರಿಗಳು ಈ ವಿಧಾನಸೌಧದಲ್ಲಿ ಕೊಟ್ಟಿದ್ದಾರೆ ಸರ್.
ಸರ್, ಇನ್ನೊಂದು ನಿನ್ನೆ ಕೋರ್ಟ್ ಇನ್ನೊಂದು ವಿಚಾರನ ಹೇಳಿದೆ, ಅಂದರೆ ಸರ್ಕಾರಕ್ಕೆ ಸೂಚನೆಯನ್ನು ಕೊಟ್ಟಿದೆ, ಇನ್ನು ಒಂದು ತಿಂಗಳೊಳಗಾಗಿ ನೀವು ನಿಯಮವನ್ನು ರೂಪಿಸಿ ಬೈಕ್ ಟ್ಯಾಕ್ಸಿಗೆ ಅನ್ಕೊಂಡು ತಾವು ಬೈಕ್ ಟ್ಯಾಕ್ಸಿನ ವಿರೋಧ ಮಾಡಿದ್ವಿ, ಆ ವಿಚಾರ ಏನಾದ್ರು ಪ್ರಸ್ತಾಪ ಆಯ್ತಾ ಅಂತ?
ಖಂಡಿತ ಇವತ್ತು ಏನು ಒಂದು ತಿಂಗಳಲ್ಲಿ ಇದು ಕೊಟ್ಟಿದೆ, ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದನ್ನ ಸೆಷನ್ಸ್ ಆದ ನಂತರ ಮಾಡಬೇಕಾ ಬೇಡವಾ, ಅದನ್ನ ಮಾಡುವಂತ ಸಂಪೂರ್ಣವಾದಂಥ ಅಧಿಕಾರವನ್ನ ರಾಜ್ಯ ರಾಜ್ಯ ಸರ್ಕಾರ ಕಾನೂನಿನ ಅಡಿಯಲ್ಲಿ ಅಥವಾ ಸಂವಿಧಾನದ ಅಡಿಯಲ್ಲಿ ಹೊಂದಿದೆಯಾ ಅನ್ನೋದನ್ನ ಅದು ತೀರ್ಮಾನ ಮಾಡ್ತಾ ಇದೆ. ಮಾಡಿ ನಂತರ ತಿಳಿಯುತ್ತೆ ಸರ್. Okay okay.